So Kuladalli Keelyavudo cinema finally ಒಂದು ಟ್ರೈಲರ್ ರಿಲೀಸ್ ಮಾಡಿದ್ದೀವಿ. ಸೊ ಇದು ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀವಿ. ನಮಗೂ ಇಷ್ಟ ಆಗಿದ್ದಕ್ಕೆ ಇದನ್ನು ಫೈನಲೈಸ್ ಮಾಡಿ ನಿಮ್ಮ ಮುಂದೆ ತಂದಿದ್ದೀವಿ. ಸೊ ಇದಕ್ಕೆ ವರ್ಕ್ ಮಾಡಿರುವಂಥ ಎಲ್ಲ ಟೆಕ್ನಿಷಿಯನ್ಸ್, ಆ್ಯಕ್ಟರ್ಸ್ಗಳಿಗೆಲ್ಲ ನನ್ನ ನಮನಗಳು. ಏಕೆಂದರೆ ಅವರು ತುಂಬ ಚೆನ್ನಾಗಿ ನಟನೆ ಮಾಡಿದ್ದಕ್ಕೆ ಮತ್ತು ಅದಕ್ಕೆ ಬೆನ್ನೆಲುಬಾಗಿ ನಿಂತು ನಮ್ಮ ಯೋಗರಾಜ್ ಸರು ಮತ್ತು ಇಸ್ಲಾವುದ್ದೀನು, ಮನೋಮೂರ್ತಿ ಸರು ಮತ್ತು ಇನ್ನೊಬ್ರು ಶರಣೆ ಶರಣಯ್ಯ ಸರು, ಇವರೆಲ್ಲ ತುಂಬ ಜೊತೆಲಿ ನಿಂತು ಇಲ್ಲಿವರೆಗೆ ಬರ್ಲಿಕ್ಕೆ ಕಾರಣ. ಸೊ ಅಂಥ ಒಂದು ದೊಡ್ಡ ದೊಡ್ಡ ತಲೆಗಳಿದೆ. ಅದ್ರ ಜೊತೆಗೆ ನನಗೆ ತುಂಬ ಇಷ್ಟವಾದ ತ ತಬಲನಾಣಿ ಸರು, ಕರಿಸುಬ್ಬು ಸರು, ಹರೀಶ್ ಹರೀಶ್ ರಾಜ್ ಸರು ಮತ್ತು ನಾಗರಾಜ ಅರಸ್ ಸರ್, ಸೊ ಮತ್ತು ನನ್ನ ಫೇವ್ರೇಟ್ ಡ್ರ್ಯಾಗನ್ ಮಂಜು ಅವರು ಮತ್ತು ಸೀನಾಬಾಯಿ. ಸೊ ಇವರೆಲ್ಲ ಎಫರ್ಟು ತುಂಬ ಚೆನ್ನಾಗಿದೆ. ಸೊ ನನಗೆ ಆ್ಯಸ್ ಎ ಪ್ರೊಡ್ಯೂಸರ್ ಆಗಿ ತುಂಬ ಖುಷಿಯಾಗಿದೆ. ಸೊ ಸಮಾಧಾನ ತಂದಿದೆ. ಸೊ ಜೊತೆಗೆ ಸಿನಿಮಾನು ನೋಡಿದ್ದೀನಿ ನಾನು, ಆರ್ ಆರ್ ಆಗಿ ಆದಮೇಲೆ ನೋಡಿಲ್ಲ. ಸೊ ವಿತೌಟ್ ಆರ್ ಆರೇ ತುಂಬ ಇಷ್ಟ ಆಯಿತು ನನಗೆ. ಸೊ ಇದಕ್ಕೆಲ್ಲ ಕಾರಣಕರ್ತರು ತುಂಬ ಚೆನ್ನಾಗಿ ಬರಲಿಕ್ಕೆ ಕಾರಣಕರ್ತರು ಅಂದರೆ ನನಗೆ ಇಷ್ಟ ಆಗೋಕ್ಕೆ ಕಾರಣ ಅಂದರೆ ಚೆನ್ನಾಗಿ ಇಷ್ಟ ಆಗೋಕ್ಕೆ ತುಂಬ ಪ್ರಯತ್ನ ಪಟ್ಟಿರುವಂಥ ನಮ್ಮ ಡೈರೆಕ್ಟರ್ ಸರು. ಸೊ ತುಂಬ ಎಫರ್ಟ್ ಹಾಕಿ ರಾತ್ರಿ ಹಗಲು ಕೂತು ಕೆಲಸ ಮಾಡಿದ್ದಾರೆ. ಸೊ ಅವ್ರ ಎಫರ್ಟು ನನಗೆ ಮಾತ್ರ ಗೊತ್ತು, ಮನುಗೆ ಮಾತ್ರ ಗೊತ್ತು. ಸೊ ತುಂಬ ಸ್ನೇಹಜೀವಿ, ಒಳ್ಳೆ ಮನುಷ್ಯ. ಸೊ ಇಂಥ ಇಂಥವ್ರ ಜೊತೆ ನಾನು ವರ್ಕ್ ಮಾಡಿದ್ದು ತುಂಬ ಖುಷಿ ಆಗುತ್ತೆ. ಸೊ ಇವರು ಎಲ್ಲ ನಾರ್ಮಲ್ ಆಗಿ ಡೈರೆಕ್ಟರ್ಸ್ ಅಂದರೆ ಸೊ ಒಬ್ಬ ಪ್ರೊಡ್ಯೂಸರ್ ಜೊತೆ ಕಿತ್ಕೋ ತಿನ್ನೋದೇ ನೋಡ್ತಿರ್ತಾರೆ, ಎಷ್ಟು ದುಡ್ಡು ಬರುತ್ತೆ, ಇಲ್ಲ ಕಮಿಷನ್ನು, ಇಲ್ಲ ಇನ್ನೊಂದು. ಸೊ ಬಟ್ ಹಾನೆಸ್ಟಾಗಿ ಹೇಳ್ತೀನಿ, ಅವ್ರು ಇದ್ದಾರೆ ಅಂತ ನಾನು ಹೇಳ್ತಿಲ್ಲ. ಸೊ ರಿಯಲಿ ತುಂಬ ಒಂದು ತುಂಬ ಹಾರ್ಡ್ಲಿ ಜೆನ್ಯೂನ್ ಪರ್ಸನ್ ಅವರು. ಸೊ ಅವ್ರಿಗೆ ಒಳ್ಳೇದಾಗಬೇಕು. ಸಿನಿಮಾ ಇದು ಗೆದ್ರೆ ಸೊ ನಾನೊಬ್ಬನಿಗೆ ಅಲ್ಲ, ನನಗೆ ದುಡ್ಡು ಬರುತ್ತೆ ಹೋಗುತ್ತೆ ಅದು ನೆಕ್ಸ್ಟು. ಸೊ ಒಂದು ಒಳ್ಳೆ ಹೆಸರು ನಮ್ಮ ಡೈರೆಕ್ಟರ್ಗೆ ಬರಬೇಕು. ಹಾಗೆ ನನ್ನ ಪ್ರೀತಿಯ ತಮ್ಮ ಮಡೆನೂರ್ ಮನು, ಸೊ ಒಳ್ಳೆ ಟ್ಯಾಲೆಂಟ್ ಇದೆ. ಸೊ ಅದು ಬಿಟ್ಟರೆ ನಾನು ಏನೂ ನೋಡಿಲ್ಲ ಅವರಿಂದ. ಸೊ ಪರ್ಸನಲಿ ತುಂಬ ಒಳ್ಳೆ ಟ್ಯಾಲೆಂಟೆಡ್. ನೋಡಿದ್ದೀರ ನೀವು ಎಷ್ಟೆಷ್ಟು ಕಷ್ಟಪಟ್ಟು ಕಾಲೇಜು, ಸ್ಕೂಲು, ಅಂಗಡಿ, ಬಾರು, ಮತ್ತು hotels, bus stop, bus stand ಎಲ್ಲ ಕಡೆ. ಈಗಿನ ಕಾಲದಲ್ಲಿ ಯಾವ ಯಾವ ಹೀರೋಗಳು ಆ ಥರ ಮಾಡ್ತಾರೆ, ಆ ಥರ ಮಾಡಕ್ಕೆ ನಾನು ನಾನಂತೂ ನೋಡಿಲ್ಲ ಇಲ್ಲಿವರೆಗೂ. ಸೊ ಯಾರು ಯಾವ ಹೀರೋ ಮಾಡದೇ ಇರೋ ಕೆಲಸಗಳೆಲ್ಲಾನು ಒಂದೇ ಥರ, ಯಾವುದೇ ಥರ ಈಗೋಸ್ ಇಟ್ಕೊಳ್ಳೋದಲ್ಲೇ, ನಾನು ಯಾವುದು ಮಾಡಿ ಅಂತಲೂ ಹೇಳಿಲ್ಲ. ಬಟ್ ಅವರೇ ಪರ್ಸನಲ್ ಆಗಿ ಗೆಲ್ಲಬೇಕು ಅನ್ನೋ ಒಂದು ಆ ತುಡಿತಾ ಇದೆಯಲ್ಲ, ಸೊ ಅದಕ್ಕೆ ನಾನು ತುಂಬ ಅಪ್ರಿಷಿಯೇಟ್ ಮಾಡ್ತೀನಿ ಮನುನ. ಸೊ ಇದೇ ತರ ಇದೊಂದೇ ಸಿನಿಮಾ ಅಲ್ಲ, ಅವರಿಗೆ ಮುಂದಿನ ಸಿನಿಮಾಗಳಲ್ಲೂ ಇದೇ ತರ ಮಾಡಿ ಅಂತಾನೆ ನಾನು ಯಾವಾಗಲೂ ಅಡ್ವೈಸ್ ಮಾಡ್ತೀನಿ. ಪ್ರೊಡ್ಯೂಸರ್ ಜೊತೆ ನಿಲ್ಬೇಕಾಗಿರೋದು ನಿಜವಾಗಿಯೂ ಒಬ್ಬ ಡೈರೆಕ್ಟರ್ ಮತ್ತೆ ಹೀರೋ ಮತ್ತೆ ಹೀರೋಯಿನ್ನು. ಸೊ ನನ್ನ ಅದೃಷ್ಟಕ್ಕೆ ನನ್ನ ಜೊತೆ ಎಲ್ಲ ಆರ್ಟಿಸ್ಟ್ಗಳು ನಿಂತಿದ್ದಾರೆ. ತಬಲಾ ನಾಣಿ ಸರ್ ಕರೆದಾಗೆಲ್ಲ ಬಂದಿದ್ದಾರೆ ಪ್ರೀತಿಯಿಂದ. ಸೊ ನಮ್ಮ ಮನೆಗೂ ಬಂದ್ರು, ಮದುವೆಗೆ ಬಂದ್ರು. ಸೊ ಹಾಗೆ ನಮ್ಮ ಮೌನ ಮಡೆ ಆ, ಮೌನ ಗುಡ್ಡೆ ಮನೆ, ಸಾರಿ. ಸೊ ಮೌನ ಅವರು ಅವರು ಎಷ್ಟು ಒಳ್ಳೆ ಆಕ್ಟರ್ ಅನ್ನೋದು ಆಲ್ರೆಡಿ ಸೀರಿಯಲ್ ಅಲ್ಲಿ ಮೂರರಿಂದ ನಾಲ್ಕು ವರ್ಷ ಸೀರಿಯಲ್ ಅಲ್ಲಿ ಅವರು ಅಪ್ರೂವ್ ಮಾಡಿದ್ದಾರೆ ಆಲ್ರೆಡಿ ರಾಮಾಚಾರಿ ಅನ್ನೋ ಸೀರಿಯಲ್ ಅಲ್ಲಿ. ಸೊ ಅವರು ವೆರಿ ಡಿಸರ್ವ್ಡ್ ಒಂದು ಒಳ್ಳೆ ಚಾನ್ಸು, ಒಂದು ಸಿನಿಮಾ. ಅವ್ರಿಗೆ ಆಲ್ರೆಡಿ ಆಫರ್ಸ್ಗಳು ಬರ್ತಾನೆ ಇದೆ. ಸೊ ಮುಂದೆ ಅವರು ಒಂದು ಒಳ್ಳೆ ದೊಡ್ಡ ಹೀರೋಯಿನ್ ಅಂದ್ರೆ ದೊಡ್ಡ ಮಟ್ಟಕ್ಕೆ ಬೆಳೆಯೋ ಎಲ್ಲ ಒಂದು ಆ, ಇದು ಕಾಣ್ತಾ ಇದೆ. ಸೊ ಅವ್ರಿಗೆ ಒಳ್ಳೇದಾಗ್ಲಿ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಕ್ಯೂಟಾಗಿ ಕಾಣ್ತಾರೆ ಸೀರಿಯಲ್ ಅಲ್ಲಿ. ನನ್ನನ್ನು ಅವರು ಅಣ್ಣ ಅಂತ ಕರೆದಿದ್ದಾರೆ, ನನ್ಗೆ ಯಾವಾಗ್ಲೂ ಅವ್ರ ತಂಗಿಯಾಗಿ ಉಳ್ಕೊಳ್ತಾರೆ. ಸೊ ಅವ್ರಿಗೆ ಒಳ್ಳೇದಾಗ್ಬೇಕು, ಆಸ್ ಎ ಬ್ರದರ್ ಅವ್ರಿಗೆ ತುಂಬಾ ಒಳ್ಳೇದಾಗ್ಲಿ ಅಂತ ಆಶಿಸ್ತೀನಿ. ಸೊ ಕರಿಸುಬ್ಬು ಸರ್, ನಿಮ್ಮ ಪ್ರೀತಿ ವಿಶ್ವಾಸ ನಾನು ಯಾವತ್ತೂ ಮರೆಯಲ್ಲ. ಸೊ ನಮ್ಮ ಸೆಟ್ಟಲ್ಲೂ ಅಷ್ಟೇನೆ ತುಂಬಾ ಪ್ರೀತಿ ತೋರಿಸಿದ್ದಾರೆ. ಕರಿ ಮತ್ತೆ ನಮ್ಮ ತಬಲಾ ನಾಣಿ ಸರ್, ನಮ್ಮ as a friend Harish sir ನನಗೆ ತುಂಬಾ ಆಸ್ ಎ ಫ್ರೆಂಡ್ ಆಗಿ ತುಂಬಾ ಜೊತೆಲಿ ನಿಂತಿದ್ದಾರೆ. ಸೊ ನರ ನಾಗೇಂದ್ರ ಅರಸ್ ಅವರು ಅವರ ಸೀನಿಯರು ಆಕ್ಚುಲಿ, ಅವ್ರ ತಂದೆ ಕಾಲದಿಂದಲೂ ನೋಡ್ತಾ ಇದ್ದೀವಿ. ಸೊ ಅಂತ ಒಂದು ಒಳ್ಳೆ ಪ್ರತಿಭೆಗಳ ಜೊತೆ ಕೆಲಸ ಮಾಡಿರೋದು ನನ್ನ ಪುಣ್ಯ. ಸೊ ಡ್ರ್ಯಾಗನ್ ಮಂಜು ಅವರು ಡ್ರ್ಯಾಗನ್ ಮಂಜು ಅವರು ಆಕ್ಚುಲಿ ಒಂದು ಕರ್ನಾಟಕಕ್ಕೆ ಒಂದು ಗಿಫ್ಟ್ ಅಂತ ಹೇಳ್ತೀನಿ. ಮುಂದಿನ ದಿನಗಳಲ್ಲಿ ಅವ್ರಿಗೆ ಒಳ್ಳೆ ಒಳ್ಳೆ ಇನ್ನೂ ದೊಡ್ಡ ದೊಡ್ಡ ಚಾನ್ಸ್ಗಳು ಸಿಗ್ತಾ ಹೋಗುತ್ತೆ, ನೀವೇ ನೋಡ್ತೀರಾ ಈ ಸಿನಿಮಾದಲ್ಲಿ. ಆ, ಹಾಗೆ ಸೀನಾಬಾಯಿ ಹೊಸ ಮುಖ, ನಮಗೆ ಯೋಗರಾಜ್ ಭಟ್ರಿಗೆ ತುಂಬಾ ಇಷ್ಟವಾದ ಪರ್ಸನ್ ಆಕ್ಚುಲಿ. ತುಂಬಾ ಪೆಕ್ಯುಲರ್ ಕ್ಯಾರೆಕ್ಟರ್ ಅವ್ರದ್ದು, ತುಂಬಾ ಜನಗಳಿಗೆ ಇಷ್ಟ ಆಗುತ್ತೆ. ನೀವು ಆಲ್ರೆಡಿ ನೋಡಿದೀರಾ, ಅದು ಜಸ್ಟ್ ಟ್ರೈಲರ್ ಅಷ್ಟೇನೆ. ಸೊ ಒಂದು ಒಳ್ಳೆ ಕಂಟೆಂಟ್ ಇಟ್ಕೊಂಡು ಬರ್ತಾ ಇದೀವಿ ನಿಮ್ಮ ಮುಂದೆ. ನಿಮ್ಮೆಲ್ಲರ ಆಶೀರ್ವಾದ, ಜನಗಳ ಆಶೀರ್ವಾದ ಇರ್ಲಿ ಅಂತ ಕೇಳ್ಕೊಳ್ತೀನಿ. ಜನಗಳಿಗೆ ಇಷ್ಟ ಆಗುವಂತ ಸಿನಿಮಾ ಮಾಡಿದೀವಿ. ಸೊ ಅದ್ ಬಿಟ್ರೆ ನಾನು ಸಿನಿಮಾ ಚೆನ್ನಾಗಿದೆ ತುಂಬಾ ಓವರ್ ಆಗಿ ಅದ್ರ ಬಗ್ಗೆ ಏನು ಹೇಳಕ್ ಹೋಗಲ್ಲ. ಜನಗಳ ಅಂದ್ರೆ ಪಬ್ಲಿಕ್ ನೋಡಿ ಇಷ್ಟಪಟ್ರೇನೆ ಅದು ಸಿನಿಮಾ ಅನ್ನೋ ಒಂದು ನಮ್ಮ ಕಷ್ಟಕ್ಕೆ, ನಾವು ಕಷ್ಟಪಟ್ಟಿದ್ದಕ್ಕೆ ಸಾರ್ಥಕತೆ. ಇದರಲ್ಲಿ ಬೇರೆ ಯಾವುದೇ ತರ ಒಂದು ಎಕ್ಸ್ಟ್ರಾ ಎಕ್ಸ್ಪೆಕ್ಟೇಷನ್ಸ್ ಏನಿಲ್ಲ ನಮಗೆ. ಜನಗಳಿಗೆ ರೀಚ್ ಆಗಬೇಕು, ಜನಗಳಿಗೆ ಇಷ್ಟ ಆಗಬೇಕು, ಅದೇ ನಮ್ಮ ಗುರಿ. Thank you so much.